ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಬ್ರಹ್ಮೇಂದ್ರ ಸ್ವಾಮಿಗಳು ಅದನ್ನೇ ಹೇಳಿರೋದು, ಬಹಳ ಸ್ಪಷ್ಟವಾಗಿ ಹೇಳಿದರೆ, ಕಲಿಯುಗಂಬುನ 5 ವೇಳ್ಳ ಪಿಮ್ಮಟ, ಕಲಿಯುಗದ 5,000 ವರ್ಷಗಳ ನಂತರ ಮನುಧರ್ಮಮೇ ಮಾರಿಪಯ್ಯೇನು. ಗೋಚಾರಣ ಭೂಮಿ ಸ್ಮಶಾನ ಹರಣ ಮಾಡಿದ ಪಾಪದ ಕಾರಣ 40,000 ವರ್ಷ. 32ರ ಒಳಗಾಗಿ ಬಹಳಷ್ಟು ದುರ್ಘಟನೆಗಳು ಸಂಭವಿಸಿ ಹೋಗಿ ಎಲ್ಲ ವೀಕ್ಷಕ ಬಂಧುಗಳಿಗೆ ಸತ್ಯದ ಅರಿವು ಗೋಚರ ಖಂಡಿತ ಆಗತ್ತೆ. ಮಿತ್ರನಿಗೆ ದ್ರೋಹ ಮಾಡಿದ ಪಾಪದ ಕಾರಣ 6,000 ವರ್ಷ. ಯಾವ ಯಾವ ಪಾಪಕರ್ಮಗಳಿಂದಾಗಿ ಕಲಿಯುಗ ಎಷ್ಟೆಷ್ಟು ವರ್ಷ ಕ್ಷಯವಾಗುತ್ತದೆ. ಗೋಹತ್ಯೆ ಪಾಪದ ಕಾರಣ 1,00,000 ವರ್ಷ. ಕಲಿಯುಗದ ಆಯುಷು 4,32,000 ವರ್ಷ. ದ್ವಾಪರ ಯುಗ ಅದಕ್ಕೆ ಡಬ್ಬಲ್ಲು, ತ್ರೇತಾಯುಗ ಅದಕ್ಕೆ ತ್ರಿಬ್ಬಲ್ಲು, ಸತ್ಯಯುಗ ಅದಕ್ಕೆ 4 ಪಟ್ಟು ಜಾಸ್ತಿ. ಅಣ್ಣ ತಮ್ಮಂದಿರಿಗೆ ದ್ರೋಹ ಮಾಡಿದ ಪಾಪದ ಕಾರಣ 40,000 ವರ್ಷ. ಒಂದನೇ ಪಾದದಲ್ಲೇ ಇಷ್ಟು ಲಕ್ಷ 1,03,000 ವರ್ಷ ಬಾಕಿ ಇರುವಾಗೆ ಕಲಿಯುಗ ಅಂತ್ಯ ಹೆಂಗಾಗೋಗ್ತದೆ? ಜೀವ ಹತ್ಯೆಯ ಪಾಪದಿಂದ 11,000 ವರ್ಷ. ಜಾತಿ ಧರ್ಮ ವರ್ಣದ ನೀತಿ ನಿಯಮ ಮೀರಿ ಪ್ರೀತಿ ಮಾಡುವ ಕಾರಣ 12,000 ವರ್ಷ.
ಕಲಿಯುಗದ ಅಂತ್ಯ ಯಾವಾಗಾಗುತ್ತೆ ಅನ್ನೋದನ್ನ ನಿಖರವಾಗಿ ಹೇಳಿ ನಾವು ನಂಬ್ತೀವಿ ಅಂತ.
ಇದು ಒಂದು ಅಂಕಿಅಂಶಗಳ ಪ್ರಕಾರ ಇಲ್ಲಿ ಅಚ್ಯುತಾನಂದ ದಾಸರು ಬರೆದಿರ್ತಕ್ಕಂಥ ಕಾಲಜ್ಞಾನದ ಇದರಲ್ಲಿ ನೋಡಿ, ಶ್ರೀಕೃಷ್ಣನು ಮುಖ್ಯ ರೂಪದಿಂದ ಯಾವ ಯಾವ ಪಾಪಕರ್ಮಗಳಿಂದಾಗಿ ಕಲಿಯುಗ ಎಷ್ಟೆಷ್ಟು ವರ್ಷ ಕ್ಷಯವಾಗುತ್ತದೆ ಎಂಬುದರ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಅಚ್ಯುತಾನಂದ ದಾಸರ ಕಾಲಜ್ಞಾನದ ಇದರಲ್ಲಿ ಕಲಿಯುಗದ ಆಯುಷು 4,32,000 ವರ್ಷ, ದ್ವಾಪರ ಯುಗ ಅದಕ್ಕೆ ಡಬ್ಬಲ್ಲು, ತ್ರೇತಾಯುಗ ಅದಕ್ಕೆ ತ್ರಿಬ್ಬಲ್ಲು, ಸತ್ಯಯುಗ ಅದಕ್ಕೆ 4 ಪಟ್ಟು ಜಾಸ್ತಿ ಅಂತಕ್ಕಂಥದ್ದರ ಅಂಕಿಅಂಶ. 4,32,000 ವರ್ಷ ಇದೆಯಲ್ಲ, ಇದರಲ್ಲಿ ಮೊದಲನೇ ಪಾದದಲ್ಲೇನೆ ಇನ್ನೂ 5,000 ವರ್ಷ ಕಳೆದಿಲ್ಲ, ಇನ್ನೂ 1,03,000 ವರ್ಷ ಬಾಕಿ ಇದೆ. ಒಂದನೇ ಪಾದದಲ್ಲೇ ಇಷ್ಟು ಲಕ್ಷ 1,03,000 ವರ್ಷ ಬಾಕಿ ಇರುವಾಗೆ ಕಲಿಯುಗ ಅಂತ್ಯ ಹೆಂಗಾಗೋಗ್ತದೆ ಅಂತಕ್ಕಂಥದ್ದು ಎಲ್ಲರ ಪ್ರಶ್ನೆ. ಅದಕ್ಕೆ ಅಚ್ಯುತಾನಂದ ದಾಸರ ಕಾಲಜ್ಞಾನದ ಇದರಲ್ಲಿ ಒಂದು ಆಯ್ಕೆ ಮಾಡಿದೆ, ಬರೆದಿರೋದು ಶ್ರೀಕೃಷ್ಣ ಪರಮಾತ್ಮನ ಇದರಲ್ಲಿ ಹೇಳಿದ ಹಾಗೇನೆ ಸುಳ್ಳು ಮಾತನಾಡುವ ವಿಚಾರಕ್ಕೆ ಕಡಿಮೆ ಆಗ್ತಕ್ಕಂಥದ್ದು 5,000 ವರ್ಷ ಮೈನಸ್ ಆಗುತ್ತೆ. ಗಂಗೆಯಲ್ಲಿ ನಗ್ನ ಸ್ನಾನ ಮಾಡುವ ಕಾರಣದಿಂದಾಗಿ 12,000 ವರ್ಷ.
ಅನ್ಯರ್ಥ ಪ್ರೀತಿ ಮಾಡುವ ಕಾರಣ 30,000 ವರ್ಷ. ಮಿತ್ರನಿಗೆ ದ್ರೋಹ ಮಾಡಿದ ಪಾಪದ ಕಾರಣ 6,000 ವರ್ಷ. ಮಹಾವಿಷ್ಣುವಿನ ಪೂಜೆ ಮಾಡದ ಕಾರಣ 17,000 ವರ್ಷ. ತುಳಸಿ ದೇವಿಗೆ ಪೂಜೆ ಮಾಡದ ಕಾರಣ 5,000 ವರ್ಷ. ಅತಿಥಿ ಸೇವೆ ಮಾಡದ ಕಾರಣ 6 ವರ್ಷ. ಅಣ್ಣ ತಮ್ಮಂದಿರಿಗೆ ದ್ರೋಹ ಮಾಡಿದ ಪಾಪದ ಕಾರಣ 40,000 ವರ್ಷ. ಅಭಕ್ಷ ಅಂದರೆ ಮಾಂಸಾಹಾರ ತಿನ್ನುವ ಕಾರಣದಿಂದಾಗಿ 8,000 ವರ್ಷ. ಮತ್ತೊಬ್ಬರ ಹಣ ಕದ್ದು ಮತ್ತು ಕಸಿದುಕೊಳ್ಳುವ ಪಾಪದ ಕಾರಣ 10,000 ವರ್ಷ. ಗೋಹತ್ಯೆ ಪಾಪದ ಕಾರಣ 1,00,000 ವರ್ಷ. ದಾನವನ್ನು ತಪ್ಪು ರೀತಿಯಲ್ಲಿ ಉಪಯೋಗ ಮಾಡುವ ಪಾಪದ ಕಾರಣ 14,000 ವರ್ಷ. ವಿಧವಾ ತಾಯಂದಿರ ಜೊತೆ ತಪ್ಪು ಕೆಲಸ ಮಾಡುವ ಕಾರಣ 24,000 ವರ್ಷ. ಜೀವಹತ್ಯೆಯ ಪಾಪದಿಂದ 11,000 ವರ್ಷ. ಜಾತಿ ಧರ್ಮ ವರ್ಣದ ನೀತಿ ನಿಯಮ ಮೀರಿ ಪ್ರೀತಿ ಮಾಡುವ ಕಾರಣ 12,000 ವರ್ಷ. ಭ್ರೂಣ ಹತ್ಯೆ ಮಾಡಿದ ಪಾಪ ಕಾರಣ 7,000 ವರ್ಷ. ಸ್ತ್ರೀ ಹತ್ಯೆ ಪಾಪದ ಕಾರಣ 32,000 ವರ್ಷ. ಗೋಚಾರಣ, ಭೂಮಿ, ಸ್ಮಶಾನ ಹರಣ ಮಾಡಿದ ಪಾಪದ ಕಾರಣ 40,000 ವರ್ಷ. ಮಾತೃಹರಣ ಮಾಡಿದ ಪಾಪದ ಕಾರಣ 5,000 ವರ್ಷ. ವಿಶ್ವಾಸಘಾತ ಮಾಡಿದ ಪಾಪದ ಪರಿಣಾಮ 40,000 ವರ್ಷ. ಪಿತೃಮಾತೃ ಹತ್ಯೆ ಮತ್ತು ಅನ್ಯಾಯ ಮಾಡಿದ ಪಾಪದ ಕಾರಣ 3,000 ವರ್ಷ. ಇವಿಷ್ಟನ್ನು ಟೋಟಲ್ ಮಾಡಿದ್ರೆ 4,27,000 ವರ್ಷ ಕಡಿಮೆಯಾಗುತ್ತೆ. 4,32,000 ವರ್ಷದಲ್ಲಿ 4,27,000 ವರ್ಷ ಮೈನಸ್ ಆದರೆ ಉಳಿಯೋದೇ 5,000 ವರ್ಷ. ಆ 5,000 ವರ್ಷದ ಅಂತ್ಯದಲ್ಲಿ ನಾವೀಗಾಗಲೇ ಬಂದು ನಿಂತಿದ್ದೀವಿ. ಸಂಧಿಯುಗದಲ್ಲಿ, ಸಂಗಮ ಯುಗದಲ್ಲಿ ಬಂದು ನಿಂತಿದ್ದೀವಿ. ಅದನ್ನೇ ಬ್ರಹ್ಮೇಂದ್ರ ಸ್ವಾಮಿಗಳು ಅದನ್ನೇ ಹೇಳಿರೋದು. ಭಾಳ ಸ್ಪಷ್ಟವಾಗಿ ಹೇಳಿದರೆ, ಕಲಿಯುಗಂಬುನ 5 ವೇಳ್ಳ ಪಿಮ್ಮಟ, ಕಲಿಯುಗದ 5,000 ವರ್ಷಗಳ ನಂತರ ಮನುಧರ್ಮಮೇ ಮಾರಿಪಯ್ಯೇನು, ಮಾನವ ಧರ್ಮ ಬದಲಾವಣೆಯಾಗೋಗ್ತದೆ. ಕುಲ ವಿವಕ್ಷತ ಕೂಲಿಪಯ್ಯೇನು, ಕುಲಾಚಾರಗಳು ಕೆಟ್ಟೋಗ್ತವೆ. ಮಾನವಲೋನಿ ನೀತಿ ಮಠಮಾಯಮಯ್ಯೇನು, ಮಾನವರಲ್ಲಿಯ ನೀತಿ ಮಂಗಮಾಯ ಆಗುತ್ತೆ. ಅನ್ಯಾಯಮೇ ರಾಜ್ಯ ಮೇಲೇನು, ಅನ್ಯಾಯವೇ ರಾಜ್ಯವನ್ನು ಆಳುತ್ತೆ ಅಂತ ಅವ್ರು ಹೇಳಿರೋದಕ್ಕೂ ಇವ್ರು ಹೇಳಿರೋದಕ್ಕೂ ಕೇವಲ 5,000 ವರ್ಷ ಲೆಕ್ಕಾಚಾರ ತಗೊಂಡ್ರೆ 4,22,000 ಮೈನಸ್ ಆಗಿ 5,000 ವರ್ಷದಲ್ಲಿ ಅದನ್ನು ಪೂರೈಸಿ ಸಂಗಮ ಯುಗದಲ್ಲಿ ಇದ್ದೀವಿ. ಕಲಿಯುಗದ ಇದು ಮುಗಿಯತ್ತೆ, ಮುಗಿದುಬಿಟ್ಟು ಸಂಗಮ ಯುಗಕ್ಕೆ ಬಂದು ಸತ್ಯಯುಗಕ್ಕೆ ಕಾಲಿಡ್ತಕ್ಕಂಥ ಒಂದು ಎಡ್ಜಲ್ಲಿ ಇದ್ದೀವಿ. 32ರ ಒಳಗಾಗಿ ಭಾಳಷ್ಟು ದುರ್ಘಟನೆಗಳು ಸಂಭವಿಸಿ ಹೋಗಿ ಎಲ್ಲ ವೀಕ್ಷಕ ಬಂಧುಗಳಿಗೆ ಸತ್ಯದ ಅರಿವು ಗೋಚರ ಖಂಡಿತ ಆಗತ್ತೆ. ಇದನ್ನು ದಯವಿಟ್ಟು ನಂಬಿ.
ಕಳೆದ 2021ರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ ICUನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಇದಕ್ಕೆ ತಾವು ಸಹಾಯ ಮಾಡಿ.